ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇವತ್ತು ಹೊಸದೊಂದು ಸಂಚಿಕೆಗೆ ನಿಮ್ಮೆಲ್ಲರನ್ನ ಸ್ವಾಗತಿಸ್ತಾ ಇದ್ದೀನಿ. ಜೊತೆಗೆ ನಿಮಗೆಲ್ಲರಿಗೂ ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ವರ್ಷದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಮ್ಮನ್ನು ಅಗಲಿ ಹೋದವರು ಶ್ಯಾಮ್ ಬೆನಗಲ್ ಅವರು. ಭಾರತೀಯ ಚಿತ್ರರಂಗದಲ್ಲಿ ಸತ್ಯಜಿತ್ ರೇ ಅವರಂತೆಯೇ ದೊಡ್ಡ ಹೆಸರು ಮಾಡಿದಂಥ ಒಬ್ಬ ನಿರ್ದೇಶಕರು. ಅವರ ನೆನಪಿನಲ್ಲಿ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಶ್ಯಾಮ್ ಬೆನಗಲ್ ಅವರ ತಂದೆ ಶ್ರೀಧರ ಬೆನಗಲ್ ಅವರು, ಅವರು Karnataka ಮೂಲದವರು. ಅವರ ಮಾತೃಭಾಷೆ ಕೊಂಕಣಿ. ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಶ್ಯಾಮ್ ಬೆನಗಲ್ ಅವರು ಜನಿಸಿದ್ದು ಹೈದರಾಬಾದ್ನಲ್ಲಿ. ನೋಡಿ, Karnataka ಮೂಲದ ಒಬ್ಬ ವ್ಯಕ್ತಿಯ ಮಗನಾಗಿ ಹೈದರಾಬಾದಿನಲ್ಲಿ ಹುಟ್ಟಿ ಅವರು ಇಡೀ ಭಾರತದಲ್ಲೇ ದೊಡ್ಡ ಹೆಸರು ಮಾಡಿದ ನಿರ್ದೇಶಕರಾದರು. ಬೇರೆ ಬೇರೆ ಭಾಷೆಗಳಲ್ಲಿ ಕೆಲಸ ಮಾಡಿದ್ರು. ತಂದೆ ಶ್ರೀಧರ ಬೆನಗಲ್ ಅವರು ಒಬ್ಬ ಫೋಟೋಗ್ರಫರ್, ಛಾಯಾಗ್ರಹಣ ವೃತ್ತಿಯಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದ್ದವರು. ಅವರು ಮಗನಿಗೆ ಹದಿಮೂರು ವರ್ಷ ವಯಸ್ಸಾಗಿದ್ದಾಗಲೇ ಒಂದು ಕ್ಯಾಮರಾ ತೆಗೆದುಕೊಡ್ತಾರೆ. ಆಗಿನಿಂದಲೇ ಶ್ಯಾಮ್ ಬೆನಗಲ್ ಅವರಿಗೆ ಚಲನಚಿತ್ರ ಮಾಧ್ಯಮದ ಕಡೆಗೆ ಒಂದು ಆಸಕ್ತಿ ಉಂಟಾಗುತ್ತೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅವರು ಗುಜರಾತಿ ಭಾಷೆಯಲ್ಲಿ ಒಂದು ಕಿರುಚಿತ್ರವನ್ನು ಮಾಡ್ತಾರೆ. ಅವರು ಒಂದು ಸ್ವತಂತ್ರ ಚಿತ್ರವನ್ನು ನಿರ್ದೇಶನ ಮಾಡೋದಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರವರೆಗೂ ಕಾಯಬೇಕಾಗತ್ತೆ. ಅಂದರೆ ಸರಿಸುಮಾರಾಗಿ ತಮ್ಮ ನಲವತ್ತನೇ ವರ್ಷದಲ್ಲಿ ಅವರು ತಮ್ಮ ಮೊದಲನೇ ರೂಪಕ ಚಿತ್ರವನ್ನು ತೆರೆಗೆ ತರ್ತಾರೆ. ಅದು ಅಂಕುರ್. ನೋಡಿ, ಕನ್ನಡದ ಒಬ್ಬ ಹಿರಿಯ ಕಲಾವಿದರು Ananthnag ಅವರು ಮೊದಲಿಗೆ ಸಂಕಲ್ಪ ಚಿತ್ರದಿಂದ ಕನ್ನಡ ಬೆಳ್ಳಿ ತೆರೆಗೆ ಬರ್ತಾರೆ. ಅದೇ ವರ್ಷ ಶ್ಯಾಮ್ ಬೆನಗಲ್ ಅವರು Ananthnag ಅವರನ್ನು ಈ ಅಂಕುರ್ ಚಿತ್ರದಲ್ಲಿ ಹಿಂದಿಯಲ್ಲಿ ನಾಯಕನಾಗಿ ಪರಿಚಯಿಸ್ತಾರೆ. ಅವರಿಗೆದುರಾಗಿ ನಾಯಕಿಯಾಗಿ ಅಭಿನಯಿಸಿದವರು ಶಬಾನಾ ಅಜ್ಮಿ ಅವರು. ಅವರಿಗೂ ಸಹ ಅದು ಮೊದಲನೇ ಚಿತ್ರ. ವಾಸ್ತವವಾಗಿ ಈ ಚಿತ್ರದ ನಾಯಕಿಯ ಪಾತ್ರಕ್ಕೆ ಶ್ಯಾಮ್ ಬೆನಗಲ್ ಅವರು ವಹಿದಾ ರೆಹಮಾನ್ ಅವರನ್ನು ಕೇಳಿರ್ತಾರೆ. ವಹಿದಾ ರೆಹಮಾನ್ ಅವರು ಕೂಡ ಹೈದರಾಬಾದ್ನಲ್ಲಿ ಹುಟ್ಟಿದವರು. ಅವರನ್ನು ಆ ಪಾತ್ರಕ್ಕೆ ಕೇಳಿರ್ತಾರೆ. ಆದರೆ ಅವರು ಒಪ್ಪದೇ ಇದ್ದಾಗ ಶಬಾನಾ ಅಜ್ಮಿ ಅವರನ್ನು ಒಲ್ಲದ ಮನಸ್ಸಿನಿಂದಲೇ ಶ್ಯಾಮ್ ಬೆನಗಲ್ ಅವರು ಈ ಚಿತ್ರಕ್ಕೆ ಆಯ್ಕೆ ಮಾಡ್ಕೋತಾರೆ. ಆದರೆ ಮುಂದೆ ಆ ಚಿತ್ರದ ಅಭಿನಯಕ್ಕಾಗಿ ಶಬಾನಾ ಅಜ್ಮಿ ಅವರಿಗೆ ರಾಷ್ಟ್ರೀಯ ಪ್ರಶಸ್ತಿ ಬರುತ್ತೆ. ನೋಡಿ, ಆ ದಿನಗಳಲ್ಲಿ ಹಿಂದಿಯಲ್ಲಿ ಸದಭಿರುಚಿಯ ಕೆಲವು ಚಿತ್ರಗಳು ಬರ್ತಾ ಇದ್ವು, ಆನಂದನಂಥ ಚಿತ್ರಗಳು ಬರ್ತಾ ಇದ್ದಿದ್ದುಂಟು. ಆದರೆ ಹೊಸ ಅಲೆಯ ಚಿತ್ರಗಳು ಎಲ್ಲೋ ಅಲ್ಲೊಂದು ಇಲ್ಲೊಂದು ಬರ್ತಾ ಇದ್ದಂಥ ಒಂದು ಕಾಲದಲ್ಲಿ ಆ ಒಂದು ಹಿಂದಿ ಚಿತ್ರರಂಗದ ರೂಢಿತ ಸಂಪ್ರದಾಯಕ್ಕೆ ಬೆಚ್ಚಿ ಬೀಳುವಂಥ ಒಂದು ಶಾಕನ್ನು ಕೊಟ್ಟವರು ಶ್ಯಾಮ್ ಬೆನೆಗಲ್ ಅವರು. ನೋಡಿ, ಈ ಅಂಕುರ್ ಚಿತ್ರ ಬ್ಲೇಸ್ ಎಂಟರ್ಪ್ರೈಸಸ್ನಿಂದ ನಿರ್ಮಾಣವಾದಂಥ ಚಿತ್ರ. ಕೇವಲ ಐದು ಲಕ್ಷ ರೂಪಾಯಿಗಳಲ್ಲಿ ಈ ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಆ ಚಿತ್ರ ಗಳಿಸಿದ್ದು ಬರೋಬ್ಬರಿ ಒಂದು ಕೋಟಿ ರೂಪಾಯಿಗಳು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ. ನೋಡಿ, ನಾವು ನಮ್ಮ ವಾಹಿನಿಯಲ್ಲಿ ಹಿಂದೆ ಒಂದು ಸಂಚಿಕೆಯಲ್ಲಿ ಒಂದು ಹಾರರ್ ಚಿತ್ರ ಪರಂಪರೆಯ ಬಗ್ಗೆ ಒಂದು ಸಂಚಿಕೆಯನ್ನು ಮಾಡಿದಾಗ ಐವತ್ತು ಲಕ್ಷ ರೂಪಾಯಿಗಳಲ್ಲಿ ಒಂದು ಹಿಂದಿ ಚಿತ್ರ ತಯಾರಾಗ್ತಾ ಇದ್ದ ದಿನಗಳಲ್ಲಿ ಮೂರುವರೆ ಲಕ್ಷ ರೂಪಾಯಿಗಳಲ್ಲಿ ಒಂದು ಚಿತ್ರವನ್ನು ಮಾಡಿದ್ರು ಅನ್ನುವಂಥ ಪ್ರಸ್ತಾಪ ಮಾಡಿದಾಗ ಕೆಲವರು ಕಮೆಂಟ್ ಬಾಕ್ಸ್ನಲ್ಲಿ ಅದು ಸಾಧ್ಯವೇ ಇಲ್ಲ ಅನ್ನುವ ರೀತಿಯಲ್ಲಿ ಹೇಳಿದ್ದಾರೆ. ಅದು ತಪ್ಪು ಅಭಿಪ್ರಾಯ. ಯಾಕೆಂದರೆ ಹಿಂದಿ ಚಿತ್ರರಂಗದಲ್ಲಿ ಅವತ್ತಿಗೆ ಇದ್ದಂಥ ದೊಡ್ಡ ದೊಡ್ಡ ಕಲಾವಿದರನ್ನು ಇಟ್ಕೊಂಡು ನೀವು ಒಂದು ವ್ಯಾಪಾರಿ ಚಿತ್ರವನ್ನು ಮಾಡಬೇಕು ಅಂದರೆ ಐವತ್ತು ಲಕ್ಷ ರೂಪಾಯಿಗಳು ಖರ್ಚಾಗ್ತಾ ಇತ್ತು. ಯಾಕೆಂದರೆ ಅದಕ್ಕಾಗಿ ನೀವು ದೊಡ್ಡ ದೊಡ್ಡ ಸೆಟ್ಗಳನ್ನು ಹಾಕಬೇಕು, ಸ್ಟುಡಿಯೋವನ್ನು ಅವಲಂಬಿಸಬೇಕು, ಜೊತೆಗೆ ದೊಡ್ಡ ದೊಡ್ಡ ಕಲಾವಿದರ ಸಂಭಾವನೆಯೇ ಅರ್ಧ ಭಾಗ ದುಡ್ಡನ್ನು ಬಯಸ್ತಾ ಇತ್ತು. ಅಂಥ ಒಂದು ಕಾಲಘಟ್ಟದಲ್ಲಿ ಹೊಸಬರನ್ನು ಹಾಕಿಕೊಂಡು ಹೊರಾಂಗಣದಲ್ಲಿಯೇ ಹೆಚ್ಚಾಗಿ ಚಿತ್ರೀಕರಣವನ್ನು ಮಾಡಿ ಖರ್ಚು ವೆಚ್ಚಗಳನ್ನು ಹಿಡಿತವನ್ನು ಇಟ್ಕೊಂಡು ಐದು ಲಕ್ಷ ರೂಪಾಯಿಗಳಲ್ಲಿ ಶ್ಯಾಮ್ ಬೆನೆಗಲ್ ಅವರು ಈ ಚಿತ್ರವನ್ನು ತೆರೆಗೆ ತಂದಿದ್ದು. ಈ ಚಿತ್ರದ ಕಥೆ ನಡೆಯೋದು ಆಂಧ್ರ ಪ್ರದೇಶದಲ್ಲಿ, ಆವತ್ತಿನ ಆಂಧ್ರ ಪ್ರದೇಶದ ಹಿನ್ನೆಲೆಯಲ್ಲಿ ನಡೆಯೋದು. ಒಂದು ಜಮೀನ್ದಾರಿ ಪದ್ಧತಿಯ ಹಿನ್ನೆಲೆಯಲ್ಲಿ ಈ ಕತೆ ತೆರೆದುಕೊಳ್ಳುತ್ತೆ. ಒಬ್ಬ ಜಮೀನ್ದಾರನ ಮಗ ananthnag ತನ್ನ ಭಾಗದ ಒಂದಿಷ್ಟು ಜಮೀನನ್ನು ರೂಢಿಸುವ ಸಲುವಾಗಿ ಒಂದು ಹಳ್ಳಿಗೆ ಹೋಗ್ತಾನೆ. ಅಲ್ಲಿಗೆ ತನ್ನ ಸಹಾಯಕ್ಕಾಗಿ ಒಬ್ಬ ಕಿವಿ ಕೇಳದ, ಮಾತು ಬಾರದ, ಮದ್ಯದ ದಾಸನಾಗಿರುವಂಥ ಒಬ್ಬ ವ್ಯಕ್ತಿಯನ್ನು ಕರ್ಕೊಂಡು ಹೋಗ್ತಾನೆ. ಆತನ ಸುಂದರವಾದ ಹೆಂಡತಿಯು ಆತನ ಜೊತೆಯಲ್ಲಿ ಬರ್ತಾಳೆ. ಅಲ್ಲಿ ಆಕೆಯ ಮೇಲೆ ಈ ಜಮೀನ್ದಾರನ ಮಗನಿಗೆ ಮನಸ್ಸಾಗಿ ಆಕೆಯ ಗಂಡ ಇಲ್ಲದೇ ಇರುವಾಗ ದೈಹಿಕವಾಗಿ ಆಕೆಯನ್ನು ಬಳಸಿಕೊಳ್ತಾನೆ. ಜೊತೆಗೆ ಕೊನೆಯಲ್ಲಿ ಆತನ ಗಂಡನನ್ನೇ ಥಳಿಸುವಂಥ ಒಂದು ಕ್ರೌರ್ಯವನ್ನು ತೋರಿಸ್ತಾನೆ. ಈ ಚಿತ್ರದ ಅಭಿನಯಕ್ಕಾಗಿ ಸಾಧು ಮೆಹರ್ ಅವರಿಗೆ ಆ ಕಿವುಡ ಹಾಗೂ ಮೂಗನ ಪಾತ್ರದ ಅಭಿನಯಕ್ಕಾಗಿ ರಾಷ್ಟ್ರ ಪ್ರಶಸ್ತಿ ಬರುತ್ತೆ. ನೋಡಿ, ಇಲ್ಲಿ ಉಳ್ಳವರು ಅಂದರೆ ಜಮೀನ್ದಾರರು ನಿಮ್ನ ವರ್ಗದವರನ್ನು ಲೈಂಗಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಶೋಷಣೆ ಮಾಡೋದು, ಆ ಶೋಷಣೆಯನ್ನು ಒಂದು ಹಂತದಲ್ಲಿ ಆ ವರ್ಗ ಮೂಕವಾಗಿ ಸಹಿಸೋದು, ಕೊನೆಗೆ ಎಲ್ಲೋ ಒಂದು ಕಡೆಯಲ್ಲಿ ಅದು ಸ್ಫೋಟಿತವಾಗಿ ತಿರುಗಿ ಬೀಳೋದು, ಇಂಥದ್ದೊಂದು ಕಥಾನಕವನ್ನು ಶ್ಯಾಮ್ ಬೆನೆಗಲ್ ಅವರು ಮೊದಲ ಬಾರಿಗೆ ಅಂಕುರ್ ಚಿತ್ರದಲ್ಲಿ ತೋರಿಸಿ ಆ ಮುಂಬೈ ಚಿತ್ರನಗರಿಯನ್ನು ಬೆಚ್ಚಿ ಬೀಳಿಸ್ತಾರೆ. ಈ ಚಿತ್ರದ ಕೊನೆಯಲ್ಲಿ ಜಮೀನ್ದಾರನ ಮಗನಿಂದಾಗಿ ಶೋಷಿತರಾಗಿದ್ದಂಥ ಅನೇಕರು ಆತನ ವಿರುದ್ಧ ತಿರುಗಿ ಬೀಳಲಾಗದೆ ಅಸಹಾಯಕರಾಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಒಬ್ಬ ಪುಟ್ಟ ಹುಡುಗ ಒಂದು ಕಲ್ಲನ್ನು ಎತ್ತುಕೊಂಡು ಆ ಜಮೀನ್ದಾರನ ಮನೆಯ ಕಿಟಿಕೆಯ ಗಾಜನ್ನು ಒಡೆಯುವುದರೊಂದಿಗೆ ಚಿತ್ರ ಮುಕ್ತಾಯವಾಗುತ್ತೆ. ಅಲಂಕಾರ ಚಿತ್ರಮಂದಿರದಲ್ಲಿ ಈ ಚಿತ್ರ ಬಿಡುಗಡೆಯಾಗಿತ್ತು. ಆ ಕಾಲದ ನಮಗೆಲ್ಲರಿಗೂ ಒಂದು ಹೊಸ ಅನುಭವವನ್ನು ಕೊಟ್ಟಂಥ ಚಿತ್ರ ಇದು. ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಈ ಒಂದು ಚಿತ್ರದ ಗೆಲುವಿನಿಂದ ಬ್ಲೇಸ್ ಎಂಟರ್ಪ್ರೈಸಸ್ನವರು ಶ್ಯಾಮ್ ಬೆನಗಲ್ ಅವರ ನಿರ್ದೇಶನದಲ್ಲಿ ಮತ್ತೂ ಎರಡು ಚಿತ್ರಗಳನ್ನು ತೆರೆಗೆ ತರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಿಶಾಂತ್ ಚಿತ್ರ ಬರುತ್ತೆ, ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಭೂಮಿಕಾ ಚಿತ್ರ ಬರುತ್ತೆ. ಈ ಮಧ್ಯದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮಂಥನ್ ಎನ್ನುವ ಒಂದು ಚಿತ್ರ ಕೂಡ ಬರುತ್ತೆ. ಈ ಎಲ್ಲ ಚಿತ್ರಗಳಲ್ಲಿ ಅನೇಕ ವೈಶಿಷ್ಟ್ಯಗಳಿರೋದ್ರಿಂದ ಅದನ್ನು ಹೇಳುವ ಮೂಲಕ ನಾವು ಶ್ಯಾಮ್ ಬೆನಗಲ್ ಅವರನ್ನು ನೆನಪಿಸಿಕೊಳ್ಳೋಣ ಅಂತ ಹೇಳಿ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀನಿ. ನೋಡಿ, ಅಂಕುರ್ ಅಂದರೆ ಬೀಜಾಂಕುರ. ಅಲ್ಲಿ ಒಂದು ಬೀಜಾಂಕುರವಾಗುತ್ತೆ, ಕ್ರಾಂತಿಯ ಬೀಜಾಂಕುರವಾಗೋದನ್ನು ಸಾಂಕೇತಿಕವಾಗಿ ತೋರಿಸ್ತಾರೆ. ಅದೇ ಮುಂದಿನ ಚಿತ್ರ ನಿಶಾಂತ್ನಲ್ಲಿ ಕತ್ತಲೆಯ ಅಂತ್ಯ ಅಂದರೆ ಒಂದು ದೊಡ್ಡ ಕ್ಯಾನ್ವಾಸ್ನಲ್ಲಿ ಈ ಜಮೀನ್ದಾರಿ ಶೋಷಣೆಯನ್ನು ತೋರಿಸ್ತಾರೆ. ಅಮರೀಶ್ ಪುರಿಯವರು ಒಬ್ಬ ಜಮೀನ್ದಾರ, ದುಷ್ಟ ಜಮೀನ್ದಾರ. ಆತನ ಮೂರು ಜನ ತಮ್ಮಂದರು, nasiruddinshah, ಮೋಹನ್ ಆಗಾಶೆ ಹಾಗೂ ananthnag ಅವರು. ಇವರೆಲ್ಲರಿಗೂ ಆ ಹಳ್ಳಿಯಲ್ಲಿ ಯಾವುದೇ ಹೆಣ್ಣು ಮಕ್ಕಳು ಬೇಕು ಅಂದರೂ ತಾವು ಅವರನ್ನು ಭೋಗಿಸಬೇಕು, ಅದಕ್ಕಾಗಿ ತಮ್ಮ ದರ್ಪವನ್ನು ತೋರಿಸ್ತಾ ಇರ್ತಾರೆ. ಆ ಒಂದು ಹಳ್ಳಿಗೆ ಮೇಷ್ಟ್ರಾಗಿ, ಒಬ್ಬ ಶಿಕ್ಷಕನಾಗಿ ಗಿರೀಶ್ ಕಾರ್ನಾಡ್ ಅವರು ತಮ್ಮ ಸುಂದರಿ ಪತ್ನಿ ಸುಶೀಲ, ಆ ಪಾತ್ರವನ್ನು shabanaazmy ಅವರು ಮಾಡಿದ್ದಾರೆ. ಅವರೊಂದಿಗೆ ತಮ್ಮ ಮಗುವನ್ನು ಕರ್ಕೊಂಡು ಬರ್ತಾರೆ. ಒಂದು ದಿನ ಈ ಸಹೋದರರ, ಜಮೀನ್ದಾರಿ ಸಹೋದರರಲ್ಲಿ ಚಿಕ್ಕವನಾದ ವಿಶ್ವಂ ಅಂದರೆ nasiruddinshah ಅವರು, ಅವರು ಸುಶೀಲಾಳನ್ನು ಒಂದು ಕಡೆಯಲ್ಲಿ ನೋಡ್ತಾರೆ. ಆಕೆಯ ಸೌಂದರ್ಯ ಸೂಜಿಗಲ್ಲಿನಂತೆ ಆತನನ್ನು ಆಕರ್ಷಿಸುತ್ತೆ. ಅದೇ ದಿನ ರಾತ್ರಿ ಆತನ ಇಬ್ಬರು ಅಣ್ಣಂದಿರು ಸೇರಿ ಆಕೆಯನ್ನು ಹೊತ್ಕೊಂಡು ಮನೆಗೆ ಬರ್ತಾರೆ. ಮನೆಯಲ್ಲಿ ಎಲ್ಲರೂ ನಾಲ್ಕು ಜನ ಅಣ್ಣ ತಮ್ಮಂದಿರು ಆಕೆಯನ್ನು ಅತ್ಯಾಚಾರಕ್ಕೀಡು ಮಾಡ್ತಾರೆ. ಗಿರೀಶ್ ಕಾರ್ನಾಡ್ ಅವರು ತಮಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಪೊಲೀಸರ ಮೊರೆ ಹೋಗ್ತಾರೆ, ಸರ್ಕಾರದ ಮೊರೆ ಹೋಗ್ತಾರೆ, ರಾಜ್ಯಾಂಗದ ಶಾಸಕಾಂಗದ ಮೊರೆ ಹೋಗ್ತಾರೆ. ಯಾವುದರ ಮೊರೆ ಹೋದರೂ ಎಲ್ಲವೂ ಕಿವುಡಾಗಿ ಅವರು ಏನೂ ಮಾಡದಂಥ ಒಂದು ಸ್ಥಿತಿಗೆ ಬರ್ತಾರೆ. ಆ ಸಂದರ್ಭದಲ್ಲಿ ಸುಶೀಲಾ ಕೂಡ ಅವರ ಜೊತೆಯಲ್ಲಿಯೇ ಇರುವಂಥ ಒಂದು ಸ್ಥಿತಿ ಬರುತ್ತೆ. ಅಲ್ಲಿ nasiruddinshah ಅವರ ಪತ್ನಿಯಾಗಿ ಮೊದಲ ಬಾರಿಗೆ smitapatil ಅವರು ಚಲನಚಿತ್ರ ತೆರೆಯ ಮೇಲೆ ಕಾಣಿಸ್ಕೊಂಡಿದ್ದಾರೆ. ಮುಂದೆ smitapatil ಅವರ ಪ್ರತಿಭೆಯನ್ನು ಶ್ಯಾಮ್ ಬೆನಗಲ್ ಅವರು ಅನೇಕ ಚಿತ್ರಗಳಲ್ಲಿ ಬಹಳ ಚೆನ್ನಾಗಿ ಹೊರತೆಗೆದಿದ್ದಾರೆ. ನೋಡಿ, ಯಾವಾಗ ತನಗೆ ನ್ಯಾಯ ಸಿಗೋದಿಲ್ಲ ಅಂತ ಗೊತ್ತಾಗುತ್ತೋ ಆಗ ಗಿರೀಶ್ ಕಾರ್ನಾಡ್ ಅವರು ಆ ಹಳ್ಳಿಯ ಒಬ್ಬ ಪೂಜಾರಿಯ ಸಹಾಯದಿಂದ ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿ ಒಂದು ಹಂತದಲ್ಲಿ ಒಂದು ದೇವರ ಮೆರವಣಿಗೆ ನಡೀತಾ ಇದ್ದಾಗ, ಒಂದು ಆಧ್ಯಾತ್ಮಿಕ ಒಂದು ಧಾರ್ಮಿಕ ಸಮಾರಂಭ ನಡೀತಾ ಇದ್ದಾಗ ಅಲ್ಲಿ ಆರತಿ ಬೆಳಗೋದಕ್ಕೆ ಬಂದಂಥ ಆ ಜಮೀನ್ದಾರರ ಹಿರಿಯ ಸಹೋದರ ಅಮರೀಶ್ ಪುರಿ ಅವರನ್ನು ಕೊಲೆ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಪೂಜಾರಿಯ ಆದೇಶದಂತೆ ಜನರೆಲ್ಲ ದೊಣ್ಣೆಗಳನ್ನು ಎತ್ಕೊಂಡು ಆ ಇಡೀ ಜಮೀನ್ದಾರರ ಕುಟುಂಬವನ್ನು ನಿರ್ನಾಮ ಮಾಡುವುದರೊಂದಿಗೆ ಚಿತ್ರ ಮುಕ್ತಾಯವಾಗುತ್ತೆ. ಅಂದರೆ ಅಂಕೂರ್ನಲ್ಲಿ ತೋರಿಸಿದಂತಹ ಕ್ರಾಂತಿಯ ಬೀಜವನ್ನು ಇಲ್ಲಿ ಟಿಸಿಲೊಡೆದು ಬಹಳ ದೊಡ್ಡದಾಗಿ ಶ್ಯಾಮ್ ಬೆನೆಗಲ್ ಅವರು ತೆರೆಯ ಮೇಲೆ ತೋರಿಸ್ತಾರೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆಗೆ ಬಂದಂಥ ಭೂಮಿಕಾ ಚಿತ್ರ ಇದೆಯಲ್ಲ, ಅದು ಮರಾಠಿ ರಂಗಭೂಮಿ ಹಾಗೂ ಬೆಳ್ಳಿತೆರೆಯಲ್ಲಿ ಒಂದು ವಿಲಕ್ಷಣ ಜೀವನವನ್ನು ನಡೆಸಿದ ಹನ್ಸಾ ವಾಡ್ಕರ್ ಎನ್ನುವ ಒಬ್ಬ ಅಭಿನೇತ್ರಿಯ ಸಾಂಗ್ತೆ ಐಕಾ ಎನ್ನುವ ಜೀವನ ಚರಿತ್ರೆಯನ್ನು ಆಧರಿಸಿ ತೆರೆಗೆ ತಂದಂಥ ಚಿತ್ರ. ಅಲ್ಲಿ ಕೂಡ ananthnag, nasiruddinshah ಅವರ ಜೊತೆಯಲ್ಲಿ ಅಮೋಲ್ ಪಾಲೇಕರ್ ಅವರು ಸಹ ಒಂದು ಮುಖ್ಯ ಪಾತ್ರವನ್ನು ಮಾಡಿದ್ದಾರೆ. ಹನ್ಸಾ ವಾಡ್ಕರ್ ಪಾತ್ರವನ್ನು smitapatil ಅವರು ಅದ್ಭುತವಾಗಿ ನಿರ್ವಹಣೆ ಮಾಡಿದ್ದಾರೆ. ನೋಡಿ, ಇವತ್ತು ನಾವು ಬೇಕಾದಷ್ಟು ಬಯೋಪಿಕ್ಗಳನ್ನು ನೋಡ್ತೀವಿ, ಜೊತೆಗೆ ಪೀರಿಯಾಡಿಕಲ್ ಸಿನಿಮಾಗಳನ್ನು ಕೂಡ ನೋಡ್ತೀವಿ. ಆ ಚಿತ್ರಗಳ ಒಂದು ಪ್ರಬುದ್ಧವಾದ ನಿರೂಪಣೆಯನ್ನು ಇವತ್ತಿನ ಕಾಲಘಟ್ಟದಲ್ಲಿ ನಾವು ಬೇಕಾದಷ್ಟು ನೋಡಬಹುದು. ಆದರೆ ಆ ಕಾಲಘಟ್ಟದಲ್ಲಿ ಅಂಥದ್ದೊಂದು ಬಯೋಪಿಕ್ಕನ್ನು ಜೊತೆಗೆ ಒಂದು ಪೀರಿಯಾಡಿಕ್ ಚಿತ್ರವನ್ನು ಎಷ್ಟು ಸಮರ್ಥವಾಗಿ ಶ್ಯಾಮ್ ಬೆನೆಗಲ್ ಅವರು ತೆರೆಯ ಮೇಲೆ ತಂದಿದ್ದಾರೆ ಅಂದರೆ ಆ ಚಿತ್ರ ಯಶಸ್ವಿಯಾಗಿದ್ದೇ ಸಾಕ್ಷಿ. ಜೊತೆಗೆ ಇವತ್ತು ನೀವು ಅದನ್ನು ನೋಡಬಹುದು. ಶ್ಯಾಮ್ ಬೆನೆಗಲ್ ಅವರು ಕೇವಲ ಇಂಥ ಕ್ರಾಂತಿಕಾರಿ ಚಿತ್ರಗಳನ್ನು ತೆರೆಗೆ ತರ್ತಿದ್ರು ಅಂತ ಅಲ್ಲ. ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅವರು ನಿಶಾಂತ್ ಚಿತ್ರವನ್ನು ತೆರೆಗೆ ತರ್ತಾರಲ್ಲ, ಅದೇ ವರ್ಷ ಚಂದ್ರದಾಸ್ ಚೋರ್ ಎನ್ನುವ ಒಂದು ಮಕ್ಕಳ ಚಿತ್ರವನ್ನು ಕೂಡ ತೆರೆಗೆ ತರ್ತಾರೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆಗೆ ತಂದಂಥ ಮಂಥನ್ ಚಿತ್ರ ಇದೆಯಲ್ಲ, ಅದು ಭಾರತೀಯ ಚಿತ್ರರಂಗದಲ್ಲೇ ಒಂದು ಹೊಸದಾದ ಇತಿಹಾಸವನ್ನು ಬರೆದಿರುವಂಥ ಚಿತ್ರ. ಗುಜರಾತಿನ ಹಾಲು ಉತ್ಪಾದಕರ ಸಂಘದ ಐದು ಲಕ್ಷ ಜನ ಸದಸ್ಯರು ತಲಾ ಎರಡು ರೂಪಾಯಿಗಳನ್ನು ಚಂದ ಎತ್ತಿ ಕೊಟ್ಟು ಆ ಒಂದು ಹಣದಿಂದ ಆ ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಆ ಚಿತ್ರ ಬಿಡುಗಡೆಯಾದಾಗ ತಂಡೋಪತಂಡವಾಗಿ ರೈತರು ಚಿತ್ರವನ್ನು ನೋಡೋದಕ್ಕೆ ಬರ್ತಾರೆ, ಚಿತ್ರವನ್ನು ಗೆಲ್ಲಿಸ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇದೇ ರೀತಿಯಲ್ಲಿ ಬೆನಗಲ್ ಅವರು ಮತ್ತೊಂದು ಹೊಸ ಸಾಹಸಕ್ಕೆ ಮುಂದಾಗ್ತಾರೆ. ಸುಸ್ಮನ್ ಎನ್ನುವ ಒಂದು ಚಿತ್ರವನ್ನು ಈ ಕೈಮಗ್ಗದ ಕಾರ್ಮಿಕರ ಸಹಕಾರದೊಂದಿಗೆ ತೆರೆಯ ಮೇಲೆ ತರ್ತಾರೆ. ಕೈಗಾರಿಕೆಗಳು ಬೆಳೀತಾ ಇರುವ ಕಾಲದಲ್ಲಿ ಕೈಮಗ್ಗದವರು ಅನುಭವಿಸ್ತಾ ಇರುವಂಥ ಸಂಕಷ್ಟವನ್ನು ತೆರೆಯ ಮೇಲೆ ಸಮರ್ಥವಾಗಿ ತರ್ತಾರೆ. ಬೆನಗಲ್ ಅವರ ಅನೇಕ ಚಿತ್ರಗಳು ವಿಶ್ವದಾದ್ಯಂತ ಹೆಸರನ್ನು ಮಾಡ್ತವೆ. ಈ ಚಿತ್ರವನ್ನು ಆಧರಿಸಿ ತಮಿಳಿನಲ್ಲಿ ಕಾಂಚೀವರಂ ಎನ್ನುವ ಚಿತ್ರ ತೆರೆಗೆ ಬಂದು ಪ್ರಕಾಶ್ ರಾಜ್ ಅವರು ತಮ್ಮ ಅಭಿನಯಕ್ಕಾಗಿ ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ನೋಡಿ, ವ್ಯಾಪಾರಿ ಚಿತ್ರಗಳ ಒಂದು ಭರಾಟೆಯಲ್ಲಿ ಮುಳುಗಿದ್ದಂಥ ಮುಂಬೈ ಚಿತ್ರರಂಗಕ್ಕೆ ಒಂದು ಶಾಕ್ ಟ್ರೀಟ್ಮೆಂಟ್ ಕೊಟ್ಟಂಥ ಶ್ಯಾಮ್ ಬೆನೆಗಲ್ ಅವರು ನಿಧಾನವಾಗಿ ತಮ್ಮ ಶೈಲಿಯಲ್ಲಿ ಚಿತ್ರಗಳನ್ನು ಮಾಡಿ ಕೂಡ ಗೆಲ್ಲಬಹುದು ಅಂತ ತೋರಿಸ್ತಾ ಹೋಗ್ತಾರೆ. ಅವರ ಗೆಲುವು ಎಷ್ಟರ ಮಟ್ಟಿಗಿತ್ತು ಅಂದರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಶಶಿ ಕಪೂರ್ ಅವರು ಶ್ಯಾಮ್ ಬೆನಗಲ್ ಅವರಿಂದ ಜುನೂನ್ ಎನ್ನುವ ಒಂದು ಐತಿಹಾಸಿಕ ಚಿತ್ರವನ್ನು ನಿರ್ಮಾಣ ಮಾಡಿ ಅದನ್ನು ಅವರ ಕೈಯಲ್ಲಿ ನಿರ್ದೇಶನವನ್ನು ಮಾಡಿಸ್ತಾರೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ananthnag ಅವರನ್ನೇ ಮುಖ್ಯ ಪಾತ್ರದಲ್ಲಿ ಇಟ್ಕೊಂಡು ತೆಲುಗು ಹಾಗೂ ಹಿಂದಿಯಲ್ಲಿ ಕೊಂಡೂರ ಅನುಗ್ರಹಂ ಎನ್ನುವ ಹೆಸರಿನಲ್ಲಿ ಒಂದು ದ್ವಿಭಾಷಾ ಚಿತ್ರವನ್ನು ಕೂಡ ಶ್ಯಾಮ್ ಬೆನಗಲ್ ಅವರು ತೆರೆಗೆ ತರ್ತಾರೆ. ಅಂದರೆ ananthnag ಅವರಿಗೆ Karnataka ದ ಹೊರಗೆ ಹಿಂದಿ ಹಾಗೂ ತೆಲುಗು ಚಿತ್ರರಂಗದಲ್ಲಿ ದೊಡ್ಡ ದೊಡ್ಡ ಅವಕಾಶಗಳನ್ನು ಕೊಟ್ಟು ಅವರ ಪ್ರತಿಭೆ ರಾಷ್ಟ್ರಮಟ್ಟದಲ್ಲಿ ಬೆಳಗೋದಕ್ಕೆ ಶ್ಯಾಮ್ ಬೆನಗಲ್ ಅವರು ಮುಖ್ಯ ಕಾರಣರಾಗ್ತಾರೆ. ಜೊತೆಗೆ nasiruddinshah ಅವರನ್ನು ನಿಶಾಂತ್ ಚಿತ್ರದ ಮೂಲಕ ತೆರೆಗೆ ತಂದಿದ್ದು ಕೂಡ ಅವರೇ. smitapatil ಅವರನ್ನು ಕೂಡ ತೆರೆಯ ಮೇಲೆ ತಂದವರು ಶ್ಯಾಮ್ ಬೆನಗಲ್ ಅವರೇ. ಅವರೆಲ್ಲ ಚಿತ್ರರಂಗದಲ್ಲಿ ಎಂಥ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ ಅನ್ನೋದು ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಮಹಾಭಾರತದ ಪಾತ್ರಗಳನ್ನು ಇಟ್ಕೊಂಡು ಕಲಿಯುಗ್ ಎನ್ನುವ ಒಂದು ಚಿತ್ರವನ್ನು ಕೂಡ ಶ್ಯಾಮ್ ಬೆನಗಲ್ ಅವರು ತೆರೆಗೆ ತಂದಿದ್ದಾರೆ. ಮುಂದೆ ಅವರು ಬೇಕಾದಷ್ಟು ರೂಪಕ ಚಿತ್ರಗಳನ್ನು ತೆರೆಗೆ ತಂದಿದ್ದಾರೆ. ಅಲ್ಲಿ ಕೂಡ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಜೊತೆಗೆ ಕಿರುಚಿತ್ರಗಳನ್ನು ಮಾಡಿದ್ದಾರೆ. ಒಂಬೈನೂರಕ್ಕೂ ಹೆಚ್ಚು ವಾಣಿಜ್ಯ ಚಿತ್ರಗಳನ್ನು ಕೂಡ ಅವರು ನಿರ್ಮಾಣ ಮಾಡಿದ್ದಾರೆ. ಇನ್ನು ಪೂನಾದ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ಒಬ್ಬ ಅಧ್ಯಾಪಕರಾಗಿ ಅನೇಕ ವರ್ಷ ಕೆಲಸ ಮಾಡಿದ್ದಾರೆ. ಅದೇ ಸಂಸ್ಥೆಯ ನಿರ್ದೇಶಕರಾಗಿ ಕೂಡ ಎರಡು ಅವಧಿಗೆ ಅವರು ಕೆಲಸ ಮಾಡಿದ್ದಾರೆ. ನಾನು ಆಗಲೇ ಹೇಳಿದ ಹಾಗೆ ಶ್ಯಾಮ್ ಬೆನಗಲ್ ಅವರ ಮೂಲ ಬೇರು Karnataka ದಲ್ಲಿದೆ. ಅವರ ತಂದೆ Karnataka ದಲ್ಲಿದ್ದವರು. ಕನ್ನಡದವರೇ ಆಗಿ ಹಿಂದಿ ಚಿತ್ರರಂಗದಲ್ಲಿ ದೊಡ್ಡ ಹೆಸರು ಮಾಡಿದಂಥ ಪಡುಕೋಣೆ ಗುರುದತ್ ಅವರು ಅವರು ಶ್ಯಾಮ್ ಬೆನಗಲ್ ಅವರಿಗೆ ಸೋದರ ಸಂಬಂಧಿ ಆಗಬೇಕು. ನೋಡಿ, ತಮ್ಮ ನಲವತ್ತನೇ ವರ್ಷದಲ್ಲಿ ಚಿತ್ರರಂಗಕ್ಕೆ ಅಡಿಯಿಟ್ಟು ಒಂದು ಹೊಸದಾದ ತಮ್ಮದೇ ಆದ ದಾರಿಯನ್ನು ನಿರ್ಮಾಣ ಮಾಡಿ ತಮ್ಮ ಛಾಪನ್ನು ಮೂಡಿಸಿದಂಥ ಶ್ಯಾಮ್ ಬೆನಗಲ್ ಅವರು ನಿಧನರಾದಾಗ ಅವರಿಗೆ ತೊಂಬತ್ತು ವರ್ಷಗಳಾಗಿತ್ತು. ಅಂದರೆ ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಅವರು ಚಿತ್ರ ಜೀವನವನ್ನು ಸವೆಸಿದ್ದಾರೆ. ಅಲ್ಲಿ ಅವರು ಮೂಡಿಸಿರುವ ಹೆಜ್ಜೆ ಗುರುತುಗಳು ಒಬ್ಬ ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ ಮಾಡೋದಕ್ಕೆ ಅಸಾಧ್ಯ ಎನ್ನುವಷ್ಟು ದೊಡ್ಡ ಪ್ರಮಾಣದ್ದಾಗಿದೆ. ಅದಕ್ಕಾಗಿ ಅವರಿಗೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಡುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪದ್ಮಭೂಷಣ ಪ್ರಶಸ್ತಿ ಬರುತ್ತೆ. ಎರಡು ಸಾವಿರದ ಐದರಲ್ಲಿ ಚಲನಚಿತ್ರ ಕ್ಷೇತ್ರದ ಅತಿದೊಡ್ಡ ಪ್ರಶಸ್ತಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಅವರನ್ನು ಅರಸಿ ಬರುತ್ತೆ. ಇನ್ನು ಅವರು ತಮ್ಮ ಸಾಧನೆಗಳಿಗಾಗಿ ಗಳಿಸಿದಂಥ ರಾಷ್ಟ್ರ ಪ್ರಶಸ್ತಿಗಳ ಸಂಖ್ಯೆ ಹದಿನೆಂಟು. ಒಂದು ಎರಡು ರಾಷ್ಟ್ರ ಪ್ರಶಸ್ತಿ ಗಳಿಸೋದೇ ಕಷ್ಟವಾಗಿರುವಾಗ ತಮ್ಮ ಐವತ್ತು ವರ್ಷಗಳ ಚಿತ್ರ ಜೀವನದಲ್ಲಿ ಹದಿನೆಂಟು ಪ್ರಶಸ್ತಿಗಳನ್ನು ಗಳಿಸಿದ್ದಾರೆ. ಅದರಲ್ಲಿ ಎಂಟು ಪ್ರಶಸ್ತಿಗಳು ಅವರ ಚಿತ್ರಕ್ಕೆ ಶ್ರೇಷ್ಠ ಚಿತ್ರ ಎನ್ನುವ ರೂಪದಲ್ಲಿ ಪ್ರಶಸ್ತಿಯಾಗಿ ಬಂದಿದೆ. ಇದಲ್ಲದೆ ಅವರು ಆಂಧ್ರ ಸರ್ಕಾರ ಕೊಡಮಾಡುವ ನಂದಿ ಪ್ರಶಸ್ತಿ, ಎನ್ ಟಿ ರಾಮರಾವ್ ಅವರ ಹೆಸರಿನಲ್ಲಿ ಕೊಡುವಂಥ ಒಂದು ಪ್ರಶಸ್ತಿ, ಶಾಂತಾರಾಮ್ ಅವರ ಹೆಸರಿನಲ್ಲಿ ಇರುವಂಥ ಒಂದು ಪ್ರಶಸ್ತಿ ಎಲ್ಲವನ್ನೂ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಇದಲ್ಲದೆ ಅಸಂಖ್ಯಾತ ಪ್ರಶಸ್ತಿಗಳಿಗೆ, ಗೌರವಗಳಿಗೆ ಅವರು ಪಾತ್ರರಾಗಿದ್ದಾರೆ. ಇಡೀ ವಿಶ್ವದಲ್ಲೇ ಭಾರತೀಯ ಚಲನಚಿತ್ರರಂಗದ ಬಗ್ಗೆ ಒಂದು ದೊಡ್ಡ ಅರಿವು ಮೂಡಿಸಿದವರು ಶ್ಯಾಮ್ ಬೆನೆಗಲ್ ಅವರು. ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹನ್ನೆರಡರವರೆಗೆ ಐದು ವರ್ಷಗಳ ಕಾಲ ಶ್ಯಾಮ್ ಬೆನೆಗಲ್ ಅವರು ರಾಜ್ಯಸಭಾ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮೊಮ್ಮೊ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸರ್ದಾರಿ ಬೇಗಂ, ಎರಡು ಸಾವಿರದ ಹನ್ನೊಂದರಲ್ಲಿ ಜುಬೇದ, ಹೀಗೆ ಮೂರು ಮಹಮ್ಮದೀಯ ನಾಯಕಿಯರ ಕುರಿತಂಥ ಚಿತ್ರ ಸರಣಿಯನ್ನು ಕೂಡ ಅವರು ತೆರೆಗೆ ತಂದಿದ್ದಾರೆ. ಶ್ಯಾಮ್ ಬೆನೆಗಲ್ ಅವರ ಚಿತ್ರ ಜೀವನದ ಬಗ್ಗೆ ಹೇಳ್ತಾ ಹೋದರೆ ಅದೇ ಒಂದು ದೊಡ್ಡ ಸರಣಿ ಆಗಬಹುದು. ಅಷ್ಟೊಂದು ಸಾಧನೆಯನ್ನು ಅವರು ಮಾಡಿದ್ದಾರೆ. ಅವರ ಏಕೈಕ ಪುತ್ರಿ ಪಿಯಾ ಬೆನೆಗಲ್ ಅವರು ಒಬ್ಬ ವಸ್ತ್ರ ವಿನ್ಯಾಸಕಿಯಾಗಿ ಅನೇಕ ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಇನ್ನು ಬೆನೆಗಲ್ ಅವರ ಪತ್ನಿಯ ಹೆಸರು ನೀರಾ ಬೆನೆಗಲ್. ನೋಡಿ, ಚಲನಚಿತ್ರ ಮಾತ್ರವೇ ನಮಗೆ ಒಂದು ಮನರಂಜನೆಯ ಸಾಧನವಾಗಿದ್ದ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ನಿಧಾನವಾಗಿ ಆರಂಭವಾಗಿದ್ದು ಕಿರುತೆರೆ, ಅಂದರೆ ದೂರದರ್ಶನ. ಆ ಒಂದು ದೂರದರ್ಶನದಲ್ಲಿ ನಮಗೆ ರಾಮಾಯಣ, ಮಹಾಭಾರತಗಳು ಪುರಾಣ ಹಾಗೂ ಆಧ್ಯಾತ್ಮದ ಕಥೆಯನ್ನು ಹೇಳಿದರೆ ಐದು ಸಾವಿರ ವರ್ಷಗಳ ಭಾರತದ ಒಂದು ಇತಿಹಾಸವನ್ನು, ಅಂದರೆ ಈ ಪುರಾಣ ಕಾಲದ ನಂತರದ ಭಾರತದ ಇತಿಹಾಸವನ್ನು ಜವಾಹರ್ಲಾಲ್ ನೆಹರು ಅವರು ಭಾರತೀಯ ಖೋಜ್ ಅಂದರೆ ಡಿಸ್ಕವರಿ ಆಫ್ ಇಂಡಿಯಾ ಎನ್ನುವ ಹೆಸರಿನಲ್ಲಿ ಕೃತಿಯಾಗಿ ಮುದ್ರಣ ಮಾಡಿದರು. ಅದನ್ನು ಆಧರಿಸಿ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರವರೆಗೆ ಒಂದು ವರ್ಷ ಕಾಲ ಪ್ರತಿ ರವಿವಾರ ಐವತ್ತ್ಮೂರು ವಾರಗಳಲ್ಲಿ ಶ್ಯಾಮ್ ಬೆನೆಗಲ್ ಅವರು ನಿರ್ದೇಶನ ಮಾಡಿದಂಥ ಭಾರತೀಯ ಖೋಜ್ ಎನ್ನುವ ಒಂದು ಸರಣಿ ಪ್ರಸಾರವಾಗಿ ದಾಖಲೆಯನ್ನು ನಿರ್ಮಾಣ ಮಾಡಿದೆ. ಸೃಷ್ಟಿ ಸೇ ಪೆಹಲೆ ಸತ್ ನಹಿ ಥಾ, ಅಸತ್ ಭೀ ನಹಿ, ಅಂತರಿಕ್ಷ ಭೀ ನಹಿ, ಆಕಾಶ ಭೀ ನಹಿ ಥಾ, ಛುಪಾತಾ ಕ್ಯಾ ಕಹಾ. ಈ ಒಂದು ಉದ್ಘೋಷವನ್ನು ಪ್ರತಿ ಭಾನುವಾರಗಳಲ್ಲಿ ನಾವು ಆ ದೂರದರ್ಶನದಲ್ಲಿ ಕೇಳಿದಾಗ ನಮ್ಮ ಮೈ ನವಿರೇಳ್ತಾ ಇತ್ತು. ಅಂದರೆ ಭಾರತದ ಇತಿಹಾಸ ಎಷ್ಟೊಂದು ಶ್ರೀಮಂತವಾಗಿದೆ ಅನ್ನೋದನ್ನು ಪ್ರಬುದ್ಧ ರೀತಿಯಲ್ಲಿ ಶ್ಯಾಮ್ ಬೆನೆಗಲ್ ಅವರು ಆ ಒಂದು ಸರಣಿಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಅಲ್ಲಿ nasiruddinshah, ಓಂಪುರಿ, ಅಮರೀಶ್ ಪುರಿ, ಕುಲ್ಭೂಷಣ್ ಕರ್ಬಂಡ ಹೀಗೆ ಅನೇಕ ಹಿಂದಿ ಚಿತ್ರರಂಗದ ಪ್ರತಿಭಾನ್ವಿತರನ್ನು ಕಿರುತೆರೆಗೆ ಕೂಡ ಪರಿಚಯಿಸಿದಂಥ ಒಂದು ಕೀರ್ತಿ ಶ್ಯಾಮ್ ಬೆನೆಗಲ್ ಅವರದ್ದು. ನಾನು ಆರಂಭದಲ್ಲೇ ಹೇಳಿದ ಹಾಗೆ ಇವತ್ತು ತಂತ್ರಜ್ಞಾನ ಅಭಿವೃದ್ಧಿಯಾಗಿದೆ, ಪ್ರೇಕ್ಷಕರ ಒಂದು ರುಚಿ ಕೂಡ ಬದಲಾಗಿದೆ. ಹಾಗಾಗಿ ಬೇಕಾದಷ್ಟು ಪೀರಿಯಾಡಿಕ್ ಸಿನಿಮಾಗಳು ಬರ್ತಾ ಇವೆ, ಗಂಭೀರ ಚಿತ್ರಗಳು ಬರ್ತಾ ಇವೆ, ವಿಭಿನ್ನ ರೀತಿಯ ಕಥಾನಕಗಳನ್ನು ತೆರೆಯ ಮೇಲೆ ನಾವು ನೋಡ್ತಾ ಇದ್ದೀವಿ. ಆದರೆ ಒಂದು ಹಂತದಲ್ಲಿ ವ್ಯಾಪಾರಿ ಚಿತ್ರಗಳು, ಹೊಡಿ ಬಡಿ ಚಿತ್ರಗಳೇ ಮುಖ್ಯವಾಹಿನಿಯಲ್ಲಿ ಬಹಳವಾಗಿ ತುಂಬಿಕೊಂಡಿದ್ದಂಥ ಒಂದು ಕಾಲದಲ್ಲಿ ಶ್ಯಾಮ್ ಬೆನೆಗಲ್ ಅವರು ಆಗಮಿಸಿ ಆ ಚಿತ್ರರಂಗಕ್ಕೆ ಒಂದು ಹೊಸ ದಿಕ್ಕನ್ನು ತೋರಿಸಿದ್ದಾರೆ. ಆ ಒಂದು ದಿಕ್ಕಿನಲ್ಲಿ, ಆ ಒಂದು ದಾರಿಯಲ್ಲಿ ದಾಖಲಾಗಿರುವಂಥ ಕೆಲವು ಮುಖ್ಯ ಅಂಶಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.